ನೀನೆ ಎಲ್ಲಾನು. ಹೇ ಶಾರದೆ, ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ, ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯ ನಿಲ್ಲಿಸು, ಮುನ್ನಡೆಸು. ಕೈ ಹಿಡಿದು ನಾವಾಡೋ ಪದ ಪದದಲ್ಲೂ ಸಂಚರಿಸು.
ಮಕ್ಕಳು ಈ ದೇಶದ ಆಸ್ತಿ. ಮಕ್ಕಳು ಏನೂ ಅರಿಯದ ಹಸುಳೆಗಳಲ್ಲ, ಖಾಲಿ ಹಾಳೆಯೂ ಅಲ್ಲ. ಅವರಿಗೂ ಮನಸ್ಸಿದೆ, ಕನಸಿದೆ, ಆಸೆ ಇದೆ, ಆನಂದವನ್ನು ಪಡೆಯುವ ಹಕ್ಕಿದೆ. ಪ್ರತಿಯೊಂದು ಮಗುವು ಸಮಾಜದಲ್ಲಿ ಗೌರವಯುತವಾಗಿ ಹಾಗೂ ಯಾವುದೇ ತಾರತಮ್ಯವಿಲ್ಲದೆ ಬೆಳೆಯುವುದು ಪ್ರತಿಯೊಂದು ಮಗುವಿನ ಹಕ್ಕು. ಮಕ್ಕಳನ್ನು ಹೇಗೆ ರೂಪುಗೊಳಿಸಬೇಕು ಎಂದು ಒಂದು ಪುಸ್ತಕದಲ್ಲಿ ಬರೆದಿಡಲು ಸಾಧ್ಯವಿಲ್ಲ. ಯಾಕೆಂದ್ರೆ ನಾವೆಲ್ಲ ಬಟ್ಟೆನ ಹಾಕೊಳ್ತೇವೆ, ಆದ್ರೆ ಎಲ್ಲರ ಬಟ್ಟೆನೂ ಒಂದೇ ಸೈಜಲ್ಲಿ ಇರಲ್ಲ.
ಇಟ್ಟು ಟ್ರೀಟ್ಮೆಂಟ್ ಕೊಡುವ ರೀತಿ ನಟಿಸ್ತಾ ಇದ್ದಾರೆ. ನೋಡಿ, ನಮ್ಮಿಂದ ಹೇಗೆ ಹೇಗೆ ಯಾರ್ಯಾರು ಪ್ರಭಾವಿತರಾಗ್ತಾ ಇದ್ದಾರೆ ಅಂತ. ಒಂದು ನಿರ್ಜೀವ ರೋಬೋಟ್ ಕೂಡ ನಮ್ಮಿಂದ ಎಂತ ವಿಷಯದಲ್ಲಿ ಪ್ರಭಾವಿತ ಆಗ್ತಾ ಇದೆ ಅಂತ ಹೇಳಿದ್ರೆ, ಇನ್ನು ಮುಂದಿನ ಪೀಳಿಗೆಯವರ ಗತಿ ಏನು? ಭಾರತದಲ್ಲಿ ಒಂದು ರಿಪೋರ್ಟ್ ರೆಡಿ ಆಗ್ತದೆ. ಒಂದು ತಿಂಗಳಲ್ಲಿ ಉದಾಹರಣೆಗೆ ಒಂದು ನೂರು ಜನ ಆತ್ಮಹತ್ಯೆ ಮಾಡಿಕೊಂಡ್ರೆ ಅದರಲ್ಲಿ ಹದಿನಾಲ್ಕರಿಂದ ಇಪ್ಪತ್ತ ಇಪ್ಪತ್ತೆರಡು ವರ್ಷದ ಒಳಗಿನವರು ಎಂಬತ್ತಾರು ಜನ ಇರ್ತಾರಂತೆ. ಹೆಚ್ಚು ಕಡಿಮೆ ನಮ್ಮದೇ.
ಎರಡು ದಿನ ನಿಯೋಜನೆ ಇರುವುದರಿಂದ ಸಂಪೂರ್ಣವಾಗಿ ನನ್ನನ್ನು ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಳ್ಳಿಕ್ಕೆ ಆಗಲಿಲ್ಲ. ಆದರೆ ನಮ್ಮ ಟೀಮ್ನವರು, ಪದ್ಮಾವತಿ ಮೇಡಮ್ ಅವರು, ಶೇಖರ್ ಸರ್ ಅವರು, ಪ್ರಿನ್ಸಿಪಾಲರ ಮಾರ್ಗದರ್ಶನದೊಂದಿಗೆ ಕಾರ್ಯಕ್ರಮವನ್ನು ವಿದ್ಯಾರ್ಥಿಗಳಿಗೆ ಸೂಕ್ತವಾದ ಮಾರ್ಗದರ್ಶನ ನೀಡಿ ಒಳ್ಳೆಯ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಜೊತೆಗೆ ಮಂಜುನಾಥ್ ಸಾಯ್ಕರ್ ಮತ್ತು ಶೇಖರ್ ಸರ್ ಅವರು ನಿನ್ನೆ ಮಕ್ಕಳಿಗೆ ಮನೋರಂಜನೆ ಆಟವನ್ನು ಆಡಿಸಿದ್ದಾರೆ. ಎಲ್ಲರಿಗೂ ಕೂಡ ನಾನು ನನ್ನ ಸಾಂಸ್ಕೃತಿಕ ವಿಭಾಗದ ಪರವಾಗಿ ಸಾಂಸ್ಕೃತಿಕ ಸಂಚಾಲಕನಾಗಿ ಧನ್ಯವಾದವನ್ನು ಹೇಳ್ತೇನೆ.
ಜವಾಹರ್ಲಾಲ್ ನೆಹರು ಅವರ ಜನ್ಮದಿನ. ಜವಾಹರ್ಲಾಲ್ ನೆಹರು ಯಾವತ್ತೂ ಹೇಳ್ತಾ ಇದ್ರು, ಒಂದು ದೇಶದ ಭವಿಷ್ಯ ವರ್ಗ ಕೋಣೆಯಲ್ಲಿ ನಿರ್ಮಾಣ ಆಗ್ತದೆ ಅಂತ. ಒಬ್ಬ ಮಗುವಿಗೆ ಗುಣಮಟ್ಟದ ಶಿಕ್ಷಣವನ್ನು ನೀಡಿದಾಗ, ಸಂಸ್ಕಾರಯುತ ಶಿಕ್ಷಣವನ್ನು ನೀಡಿದಾಗ, ವಿದ್ಯೆ ಮಗುವಿನಲ್ಲಿರುವ ಪ್ರತಿಭೆಯನ್ನ ಹೊರತಂದಾಗ ಮಗು ಒಬ್ಬ ಆದರ್ಶ ವ್ಯಕ್ತಿಯಾಗಿ ಬಾಳ್ತಾನೆ, ಜೊತೆಗೆ ಸಮಾಜ, ದೇಶ ಕೂಡ ಸದೃಢ ಆಗ್ತದೆ ಅನ್ನುವಂಥ ನಂಬಿಕೆ ಅವರಿಗಿತ್ತು. ಹೀಗಾಗಿ ಅವರು ತಮ್ಮ ದಿನವನ್ನು ಮಕ್ಕಳ ದಿನಾಚರಣೆಯನ್ನಾಗಿ ಆಚರಿಸಿ ಎನ್ನುವುದನ್ನು ಕೂಡ ಹೇಳಿದ್ದಾರೆ. ನಾನಿವತ್ತು ಅಭಿಮಾನದಿಂದ ಹೇಳ್ಕೊಳ್ತೇನೆ ಏನಂತಂದ್ರೆ, ನಮ್ಮ ಕಾಲೇಜಿನಲ್ಲಿ ಪ್ರಿನ್ಸಿಪಾಲ್ ಸರ್ ಹೇಳಿದಾಗೆ ಯಾವ ಹಬ್ಬ ಬಂದರೂ ಕೂಡ, ಯಾವ ರಜಾ ದಿನಗಳು ಬಂದರೂ ಕೂಡ, ಯಾವ ಕಾರ್ಯಕ್ರಮ ಕೂಡ ನಿಲ್ಲೋದಿಲ್ಲ. ಮೊನ್ನೆ ದೀಪಾವಳಿಯಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಿದ್ದೇವೆ. ಕಳೆದ ವರ್ಷ, ಅದಕ್ಕೆ ಹಿಂದಿನ ವರ್ಷ ರಜಾ ದಿನಗಳಲ್ಲಿ ಶಿಕ್ಷಕ ದಿನಾಚರಣೆ ಬಂದಿತ್ತು, ಮಕ್ಕಳ ದಿನಾಚರಣೆ ಬಂದಿತ್ತು. ಆವಾಗ ಕೂಡ ನಾವು ಕಾರ್ಯಕ್ರಮ ನಿಲ್ಲಿಸಲಿಲ್ಲ, ಇನ್ನೊಂದು ದಿವಸ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಕಾರಣ ಇಷ್ಟೇ, ನಮ್ಮ ವಿದ್ಯಾರ್ಥಿಗಳಿಗೆ ಕಾರ್ಯಕ್ರಮದ ಮಹತ್ವ ಗೊತ್ತಿರಬೇಕು. ಜೊತೆಗೆ ಆ ಕಾರ್ಯಕ್ರಮದಲ್ಲಿ ಮಕ್ಕಳನ್ನು ತೊಡಗಿಸಿದಾಗ ಅವರು ತಮ್ಮ ಪ್ರತಿಭೆಯನ್ನು ವ್ಯಕ್ತಪಡಿಸಲಿಕ್ಕೆ ಅವಕಾಶ ಸಿಗ್ತದೆ. ಹಾಗೆ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೂಡ ಸಿಗ್ತೇನೆ ಅನ್ನುವಂಥ ಉದ್ದೇಶದಿಂದ ನಮ್ಮ ಪ್ರಾಂಶುಪಾಲರ ಮಾರ್ಗದರ್ಶನದಲ್ಲಿ ಎಲ್ಲ ಕಾರ್ಯಕ್ರಮ ಮಾಡ್ತೇವೆ. ಯಾಕೆ ಇದನ್ನು ನಾನು ಅಭಿಮಾನದಿಂದ ಹೇಳ್ಕೊಳ್ತೇನೆ ಅಂದ್ರೆ, ಬಹಳಷ್ಟು ಕಾಲೇಜುಗಳಲ್ಲಿ ಕಾರ್ಯಕ್ರಮ ಅಂತಂದ್ರೆ ನನಗೆ ತಿಳಿದ ಹಾಗೆ ಈಗ ಜ ಮಕ್ಕಳ ದಿನಾಚರಣೆ ಅಂದ್ರೆ ಜವಾಹರ್ಲಾಲ್ ನೆಹರು ಫೋಟೋ ಇಟ್ಟು ಹೂವು ಹಾಕಿ ಕಾರ್ಯ ಫೋಟೋ ಹೊಡೆದು ಕಾರ್ಯಕ್ರಮ ಮುಗಿಸಿಬಿಡ್ತಾರೆ. ಮಕ್ಕಳ ದಿನಾಚರಣೆ ಆಗಿರ್ಬೋದು, ಶಿಕ್ಷಕ ದಿನಾಚರಣೆ ಆಗಿರ್ಬೋದು, ಕನ್ನಡ ರಾಜ್ಯೋತ್ಸವ ಕೂಡ ಹಾಗೆ. ನಮ್ಮ ಕಾಲೇಜಲ್ಲಿ ಹಾಗಲ್ಲ, ವಿಭಿನ್ನವಾಗಿರುತ್ತದೆ. ಹೀಗ ಹೀಗಾಗಿ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ವಿಶಿಷ್ಟವಾಗಿರ್ತಾರೆ. ಎಲ್ಲೋದ್ರೂ ಕೂಡ ಅಳ್ಳಂಕಿ ಕಾಲೇಜು ವಿದ್ಯಾರ್ಥಿಗಳ ಎಂಬ ಒಂದು ಆ, ಎಲ್ಲ ಕಡೆ ಕೇಳ್ತಾರೆ, ನೀವು ಅಳ್ಳಂಕಿ ಕಾಲೇಜು ವಿದ್ಯಾರ್ಥಿಗಳ ಚೆನ್ನಾಗಿದ್ದೀರಿ ಅಂತೇಳಿ. ಯಾಕೆ ಅಳ್ಳಂಕಿ ಕಾಲೇಜಿನ ಹೆಸರು ಕೇವಲ ಒಂದು ಶೈಕ್ಷಣಿಕ ಗುಣಮಟ್ಟದಿಂದಲ್ಲ, ಸಂಸ್ಕಾರದಿಂದ ಕೂಡ ಎಲ್ಲ ಕಡೆ ಪಸರಿಸಿದೆ. ಇದನ್ನು ಮುಂದುವರಿಸಿಕೊಳ್ಳುವಂತ ಹೊಣೆಗಾರಿಕೆ ಕೂಡ ನಮ್ಮಲ್ಲಿದೆ.
ಜನ್ಮದಿನ, ಅವರ ಜನ್ಮದಿನ ಅಂದು ನಮ್ಮ ಕಾಲೇಜಿನಲ್ಲಿ ವೈಚಾರಿಕತೆಯನ್ನು ಬೆಳೆಸಬೇಕು ಅನ್ನುವಂತಹದ್ದು ಅವರ ಆಶಯವಾಗಿತ್ತು. ಅದರಂತೆ ವಿದ್ಯಾರ್ಥಿಗಳು ಇಂದು ಹೊಸ ಹೊಸ ಮುಖಗಳು ಎಂದು ತಮ್ಮ ವಿಚಾರವನ್ನ ನಮ್ಮೆಲ್ಲರ ಮುಂದೆ ಹಂಚಿಕೊಂಡಿದ್ದಾರೆ. ಅದಕ್ಕಾಗಿ ನಮ್ಮ ಕಾಲೇಜಿನ ಈ ಕಾರ್ಯಕ್ರಮ ಸಾರ್ಥಕ ಆಗಿದೆ ಎನ್ನುವ ಭಾವನೆ ನಮ್ಮೆಲ್ಲರದ್ದು. ಹಾಗೆ ಮತ್ತೊಮ್ಮೆ ಭಾರತದ ಶೋಧವನ್ನ ನಡೆಸುವಂತಹ ಕಾರ್ಯ ನಡೆಯುತ್ತಾ ಇದೆ. ಹಾಗೆ ಇನ್ನೂ ಹೂತು ಹೋಗಿರುವಂತಹ ಅನೇಕ ಸಂಗತಿಗಳನ್ನ ಭಾರತ ದರ್ಶಿಸ್ತಾ ಇದೆ. ಅಂತಹ ಒಂದು ದರ್ಶನದಲ್ಲಿ ನಾವೆಲ್ಲ ಭಾರತೀಯ ಸಂಸ್ಕೃತಿಯನ್ನ ಅರ್ಥ ಮಾಡಿಕೊಳ್ಳಬೇಕು ಅನ್ನುವಂತಹ ಸಂದೇಶವನ್ನ ಇಂದಿನ ಅತಿಥಿಗಳು ಮತ್ತು ಅಧ್ಯಕ್ಷೀಯ ನುಡಿಯಲ್ಲಿ ಕೂಡ ನಾವು ಅದನ್ನು ಕಂಡಿದ್ದೇವೆ. ಹಾಗೆ ಅವರೆಲ್ಲರಿಗೆ ಇವತ್ತಿನ ಪ್ರತಿ ವರ್ಷ ನಾವು ಲಾಡನ್ನು ಅಥವಾ ಸ್ವೀಟನ್ನು ಕೊಡ್ತಾ ಇದ್ವಿ. ಈಗ ಕೆಲವು ವರ್ಷಗಳಿಂದ ನಾವು ಅದನ್ನು ಕಡಿಮೆ ಮಾಡಿ ಇಂತಹ ಕಾರ್ಯಕ್ರಮವನ್ನೇ ಸಿಹಿಯಾಗಿ ವಿತರಿಸ್ತಾ ಇದ್ದೇವೆ ವಿದ್ಯಾರ್ಥಿಗಳಿಗೆ. ನಮ್ಮ ಮಾತುಗಳನ್ನ ಕೇಳೋದಕ್ಕಿಂತ ನಿಮ್ಮ ಸಹಪಾಠಿಗಳ ಮಾತುಗಳನ್ನ ಕೇಳಿದ್ರೆ ನಿಮಗೆ ಸಿಹಿ ತಿಂದಷ್ಟೇ ಆಗ್ತದೆ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ. ಆದರೂ ಸಿಹಿಯನ್ನ ಚಾಕ್ಲೇಟಿಗೆ ಸೀಮಿತಗೊಳಿಸಿದ್ದೇವೆ, ಕ್ಷಮಿಸಿ. ಹಾಗೆಯೇ ಇವತ್ತಿನ ಕಾರ್ಯಕ್ರಮವೇ ಸಿಹಿ ಅನ್ನುವುದಾಗಿ ಹೇಳ್ತಾ ಮತ್ತೊಮ್ಮೆ ನಿಮಗೆಲ್ಲರಿಗೂ, ವೇದಿಕೆ ಮೇಲಿರುವ ಎಲ್ಲರಿಗೂ ನಮ್ಮ ನಮಸ್ಕಾರ.